ಓಂ ಶ್ರೀ ಬಸವಲಿಂಗಾಯ ನಮಃ. ಸೃಷ್ಟಿಕರ್ತ ಪರಮಾತ್ಮನನ್ನು, ಧರ್ಮಪಿತ ಮಹಾಮಾನವತವಾದಿ ಮಂತ್ರಪುರುಷ ಅಪ್ಪ ಬಸವಣ್ಣನವರನ್ನು ಸ್ಮರಿಸುತ್ತಾ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ರಾಜೇಂದ್ರ ಅಣ್ಣನವರಿಗೂ ಶರಣು ಸಲ್ಲಿಸುತ್ತಾ, ತಮ್ಮೆಲ್ಲರಿಗೂ ಇಲ್ಲಿಯ ತನಕ ಅಕ್ಕನ ಬಗ್ಗೆ ಸವಿಸ್ತಾರವಾಗಿ ಹೇಳಿದಂತಹ ಜಯದೇವ್ ಅಣ್ಣನವರೇ ಹಾಗೂ ಮತ್ತೆ ನಮ್ಮ ಚಿಕ್ಕಬಾಣವರ ಕ್ಷೇತ್ರದಲ್ಲಿ ಯಾವಾಗಲೂ ಪ್ರತಿ ವರ್ಷ ಬಸವ ಜಯಂತಿ ಕಾರ್ಯಕ್ರಮವನ್ನು ಮಾಡಿ ಮತ್ತೆ ನಮಗೆ ನಿರಂತರವಾಗಿ Basavadhyanacentre ಹುಟ್ಟಿದಾಗಿಂದ ಇಲ್ಲಿ ತನಕ ನಿರಂತರವಾಗಿ ಸಹಾಯ ಸಹಕಾರ ಪ್ರೋತ್ಸಾಹವನ್ನು ಕೊಟ್ಟು ನಡೆಸ್ತಾ ಪ್ರೋತ್ಸಾಹವನ್ನು ಕೊಡ್ತಕ್ಕಂತಹ ಎಂ ಎಚ್ ಪಾಟೀಲ್ ಅಣ್ಣನವರೇ ಹಾಗೂ ನಿಸರ್ಗ ನಾಗರಾಜು ಅಣ್ಣನವರೇ, ರ-, ರವೀಶ್ ಆರಾಧ್ಯ ಅಣ್ಣನವರೇ ಹಾಗೂ ಈ ಕಾರ್ಯಕ್ರಮ ನಡೆಯಲು ಪ್ರಮುಖ ಕಾರಣೀಕರ್ತರಾಗಿರ್ತಕ್ಕಂತಹ ಪ್ರೇಮ ಆರಾಧ್ಯ ಮತ್ತು ಆರಾಧ್ಯ ಅಣ್ಣನವರು ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ನಮ್ಮ ಆತ್ಮೀಯ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಎಲ್ಲರೂ ಶರಣು ಶರಣಾರ್ಥಿ ಹೇಳಿ. ಶರ
ಶರಣು ಶರಣಾರ್ಥಿ.
ವಾಯ್ಸೇ ಕೇಳಿಸ್ತಾ ಇಲ್ಲ, ಎಲ್ಲರೂ ಹೇಳಿ ನೋಡೋಣ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಇದು ಯಾಕೆಂದ್ರೆ ಇವತ್ತು ಶರಣರ ಅಕ್ಕ ಮಹಾದೇವಿ ತಾಯಿಯವರ ಒಂದು ಜಯಂತಿ. ಶರಣ ಸಂಸ್ಕೃತಿ ನಮಗೆ ಏನಪ್ಪ ಕಲಿಸುತ್ತೆ ಅಂದ್ರೆ, ಇದು ಒಂದು ಸಂಸ್ಕೃತಿಯನ್ನ ಸಂಸ್ಕಾರವನ್ನ ಕಲಿಸುತ್ತೆ ನಮಗೆ ಶರಣರು. ಈಗ ನಾವು ಯಾರಿಗಾದ್ರೂ ನಮಸ್ಕಾರ ಅಂದಾಗ ತಿರುಗಿ ಏನ್ ಹೇಳ್ತಾರೆ? ನಮಸ್ಕಾರ ಅಂತಾರೆ. ಹಾಗೆಯೇ ನಾವು ಶರಣು ಶರಣಾರ್ಥಿ ಅಂದಾಗ ಎಲ್ಲರೂ ಸಹ ಶರಣು ಶರಣಾರ್ಥಿ ಹೇಳ್ಬೇಕು. ಇದು ನಮಗೆ ಶರಣರು ಕೊಟ್ಟಂತಹ ಒಂದು ಸಂಸ್ಕಾರ. ಅಂತ ಸಂಸ್ಕಾರವನ್ನ ನಾವು ಪಡ್ಕೋಬೇಕು. ಅದಕ್ಕಾಗಿಯೇ ಇವತ್ತಿನ ದಿವಸ ಜಗನ್ಮಾತೆ ಅಕ್ಕ ಮಹಾದೇವಿ ತಾಯಿಯವರ ಒಂದು ಜಯಂತಿಯನ್ನ ಪ್ರತಿ ವರ್ಷನೂ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಕಳೆದ ವಾರದಲ್ಲಿ ಮಾಡೋಣ ಮೇ ತಿಂಗಳಲ್ಲಿ ಅಂತಿದ್ರು, ಕೊರೋನಾ ನಿರ್ದೇ ಇದ್ದಿದ್ರಿಂದ ಅಕ್ಕರೆ ನೀವು ಬಂದಾಗೆ ನಾವು ಮಾಡ್ತೀವಿ, ಯಾವತ್ತು ಡೇಟು ಅಂತ ಹೇಳಿದ್ರು. ಪಾಪ ಅವರು ನಾವು ಬಂದ ನಂತರನೇ ಈ ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ. ಅವರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಈ ಇದ್ರಾಗೆ ನಾವು ಮೊಟ್ಟ ಮೊದಲು ಅಕ್ಕ ಮಹಾದೇವಿ ಜಯಂತಿಯನ್ನ ನಾವು ಮಾಡ್ತಾ ಇದೀವಿ ಅಂದ್ರೆ ಅಕ್ಕ ಮಹಾದೇವಿಯ ಬಗ್ಗೆ ಸ್ವಲ್ಪನಾದ್ರೂ ನಾವು ತಿಳ್ಕೋಬೇಕಾಗತ್ತೆ. ಯಾಕೆಂದ್ರೆ ಅಕ್ಕ ಮಹಾದೇವಿ ಹುಟ್ಟಿದ್ದು ಹನ್ನೆರಡನೆಯ ಶತಮಾನದಲ್ಲಿ. ಆ ಅಣ್ಣವ್ರು ಹೇಳಿದ್ರು, ಆ, ಉಡುತಡಿ ಎಂಬ ಗ್ರಾಮದಲ್ಲಿ ಅಕ್ಕ ಮಹಾದೇವಿ ತಾಯಿಯವರು ಓಂಕಾರ ಶೆಟ್ಟಿ ಮತ್ತು ಲಿಂಗಮ್ಮ ಎಂಬ ದಂಪತಿಗಳ ಹೃದಯದಲ್ಲಿ ಜನಿಸ್ತಾರೆ. ಅಕ್ಕನ ಜೀವನವನ್ನ ನಿರ್ಮಲ ಶೆಟ್ಟಿ, ಸುಮತಿ ಎರಡೂ ಹೆಸರನ್ನ ಇಬ್ಬರು ಕವಿ. ಯಾಕೆಂದ್ರೆ ಶತಶ ಈಗ ಹನ್ನೆರಡನೇ ಶತಮಾನದಿಂದ ಇಲ್ಲಿ ಇಪ್ಪತ್ತೊಂದನೇ ಶತಮಾನದಲ್ಲಿ ಎಷ್ಟೋ ಕವಿಗಳು ಬರ್ತಾರೆ ಹೋಗ್ತಾರೆ. ಆದ್ರೆ ಕೆಲವರು ಸಾಂಕೇತಿಕವಾಗಿ ಹೆಸರನ್ನ ಕೊಟ್ಟಿರ್ತಾರೆ. ಚಾಮರಸ ಕವಿಯಾಗಿರ್ಬೋದು, ಹರಿಹರ ಕವಿಯಾಗಿರ್ಬೋದು. ಒಬ್ರು ನಿರ್ಮಲ ಶೆಟ್ಟಿ ಮತ್ತೆ ಸುಮತಿ ಅಂತ ಹೇಳ್ತಾರೆ, ಇನ್ನೊಬ್ರು ಓಂಕಾರ ಶೆಟ್ಟಿ ಲಿಂಗಮ್ಮ ಅಂತ ಹೇಳ್ತಾರೆ. ಎರಡೂ ಹೆಸರು ಸಹ ಒಂದು ಇದಿದೆ. ಆದ್ರೆ ಶರಣರ ಜೀವನವನ್ನ ನಾವು ತಿಳ್ಕೋಬೇಕು ಅಂದ್ರೆ ಈಗ ಯಾವ ವ್ಯಕ್ತಿ ಬದುಕಿ ಇರ್ತಾರೆ, ಬದುಕಿದ್ದ ಬಗ್ಗೆ ಅವರ ಜೀವನ ನಡೆಸ್ತಾ ಇರ್ಬೇಕಾದ್ರೆ ಅವರ ಬಗ್ಗೆ ಹೇಳಿದಂತಹ ವಚನಗಳು ನಮಗೆ ಸಾಕ್ಷಿ ಆಧಾರ. ಕವಿ ಅದಕ್ಕೆ ರವಿ ಕಾಣದ್ದನ್ನು ಕವಿ ಕಂಡ ಅಂತ ನಾವ್ ಹೇಳ್ತೀವಿ. ಕವಿಗಳು ತಮಗೆ ಹೇಗೆ ಬೇಕೋ ಹಾಗೆ ಅವರು ಅದನ್ನ ಬರಿತಾ ಇರ್ತಾರೆ. ಕವಿಗಳದ್ದೇನಪ್ಪಾ ಅಂದ್ರೆ ರಚನೆಯನ್ನ ಮಾಡುವಂತಹ ಕವಿತ್ವ ಇರುತ್ತೆ, ಅವರು ರಚನೆಯನ್ನ ಮಾಡ್ತಾರೆ. ಆದ್ರೆ ಶರಣರು ಯಾರನ್ನೂ ಸುಮ್ಮನೆ ಅವರು ಹೊಗಳಿಲ್ಲ, ಸುಮ್ಮನೆ ಯಾರನ್ನೂ ತತ್ವವನ್ನ ಬಿತ್ತರಿಸಿಲ್ಲ. ಅಕ್ಕನ ಜೀವನವನ್ನ ನಾವು ನೋಡ್ತಾ ನೋಡ್ತಾ ಹೋದಾಗ ಅಕ್ಕ ಮಹಾದೇವಿ ತಂದೆ ತಾಯಿಗಳಿಗೆ ಅನೇಕ ವರ್ಷಗಳಿಂದ ಮಕ್ಕಳು ಆಗೇ ಇರೋದಿಲ್ಲ. ಆಗ ಅವರ ಊರಿನಲ್ಲಿ ಗುರುಲಿಂಗ ದೇವರು ಅನ್ನುವ ಒಂದು ಗುರುಗಳು ಇರ್ತಾರೆ. ಅಲ್ಲಿ ಪ್ರತಿನಿತ್ಯ ಇವರು ಅಕ್ಕ ಮಹಾದೇವಿ ತಾಯಿಯ ತಂದೆ ತಾಯಿಗಳು ಹೋಗ್ತಾ ಇರ್ತಾರೆ ಪ್ರವಚನ ಕೇಳ್ತಾ ಇದ್ದಾಗ. ಆಗ ಹೋದಂತಹ ಸಂದರ್ಭದಲ್ಲಿ ಲಿಂಗಮ್ಮ ಯಾವಾಗ್ಲೂ ಮಕ್ಕಳಿಲ್ಲ ಅನ್ನೋದು ಬೇಜಾರಿರುತ್ತೆ. ಬೇಜಾರಿದ್ದಂತ ಸಂದರ್ಭದಲ್ಲಿ ಗುರುಗಳನ್ನ ಕೇಳಿದಾಗ ಗುರುಗಳು ಆಶೀರ್ವಾದ ಮಾಡಿದಾಗ ಒಂದು ಏನು ಪಾರ್ವತಿಯ ಸಂಕೇತವಾಗಿಯೇ ನಾವು ಅಂದ್ಕೊಳ್ತೀವಿ. ಆ ಒಂದು ಅಕ್ಕ ಮಹಾದೇವಿ ತಾಯಿಯವರು ಜನಿಸ್ತಾರೆ. ಜನಿಸಿದಂತಹ ಕಾಲದಲ್ಲಿ ಆವಾಗ ಹೆಣ್ಣು ಮಕ್ಕಳಿಗೆ ಶಿಕ್ಷಣದ ಒಂದು ಹಕ್ಕು ಇರಲಿಲ್ಲ. ಇನ್ನು ಕೇವಲ ಗಂಡು ಮಕ್ಕಳಿಗೆ ಮಾತ್ರ ಶಿಕ್ಷಣದ ಹಕ್ಕಿರುತ್ತೆ. ಆದ್ರೆ ಓಂಕಾರ ಶೆಟ್ಟಿಯವರು ಪ್ರತಿನಿತ್ಯ ಅಕ್ಕಮ್ಮ ಮಹಾದೇವಿ ತಾಯಿ, ಅವ್ರು ಹೇಳ್ದಂಗೆ ಮಹಾದೇವಿ ತಾಯಿ ಮುಂಚೆ ಇರುತ್ತೆ ಹೆಸರು, ಅವರು ಪ್ರತಿನಿತ್ಯನೂ ಅಕ್ಕ ಮಹಾದೇವಿಯವರು ಗುರುಗಳ ಮಠಕ್ಕೆ ಹೋಗಿ ವಚನಗಳನ್ನ ಕೇಳೋದು, ವಚನಗಳ ಚಿಂತನೆಯನ್ನ ಮಾಡೋದು, ವಚನಗಳನ್ನ ಅಧ್ಯಯನ ಮಾಡ್ತಾ ಮಾಡ್ತಾ ಅವರಿಗೆ ಸೃಷ್ಟಿಕರ್ತ ಪರಮಾತ್ಮನ ನಿಜದ ಅರಿವು ಆಗುತ್ತಂದ್ರೆ ಅವರು ಅಂಶಾವತಾರಿ ಅಕ್ಕ ಮಹಾದೇವಿ ಅಂತ ಹೇಳ್ತೀವಿ. ಅಂದ್ರೆ ಪರಮಾತ್ಮನ ನಿಜದ ಸ್ವರೂಪವನ್ನ ತಿಳ್ಕೊಂಡು ಅವರಿಗೆ ಒಂದು ವಯಸ್ಸಾದ ನಂತರ ಮದುವೆ ಇನ್ನು ವಯಸ್ಸು ಚಿಕ್ಕದೇ ಇರುತ್ತೆ. ಆದ್ರೆ ಆ ಊರಿನಲ್ಲಿ ಕೌಶಿಕ ಮಹಾರಾಜ ಅಲ್ಲಿ ರಾಜರ ಮೆರವಣಿಗೆ ನಡೆಸ್ತಾ ಇರ್ಬೇಕಾದ್ರೆ ಅಕ್ಕ ಮಹಾದೇವಿ ತಾಯಿಯವರು ಹೊರಗಡೆ ಅವರು ನಿಂತಿರ್ತಾರೆ. ರಾಜ ಅಕ್ಕ ಮಹಾದೇವಿ ತಾಯಿಯವರನ್ನ ನೋಡಿ ಅವರಿಗೆ ಮೋಹಿತರಾಗ್ತಾರೆ. ನಾನು ಅಕ್ಕನನ್ನ ಮದುವೆ ಆಗ್ಬೇಕು ಅಂತ ಹೇಳ್ತಾರೆ. ಆದ್ರೆ ಅಕ್ಕ ನೋಡಿದ್ರೆ ಲಿಂಗಾಯತ ಧರ್ಮದವರು, ಕೌಶಿಕ ಮಹಾರಾಜ ಜೈನ ಧರ್ಮದವರು. ಅಕ್ಕ ಆಗ ಒಂದು ಇದನ್ನ ಎಲ್ಲರೂ ಮನದಟ್ಟು ಮಾಡ್ಕೋಬೇಕು. ಯಾಕೆಂದ್ರೆ ನಮಗೆ ಇದು ಎಲ್ಲಪ್ಪ ಸಿಗುತ್ತೆ ಅಂದ್ರೆ ಇವು ವಚನಗಳು ಸಿಗುತ್ತೆ. ಕವಿಗಳು ಬರೆದಂತ ಕಾವ್ಯದಲ್ಲ, ವಚನಗಳು ಶರಣರು ಹನ್ನೆರಡನೇ ಶತಮಾನದಲ್ಲಿ ಕೊಟ್ಟಂತಹ ವಚನಗಳಲ್ಲಿ ಈ ಒಂದು ಸತ್ಯ ಅನ್ನೋದು ಸಿಗುತ್ತೆ. ಆ ಸತ್ಯವನ್ನ ನಾವು ಅರಿಬೇಕು ಅಂತ ಹೇಳ್ತೀವಿ. ಅದಕ್ಕೆ ಅಲ್ಲಿ ಅವಾಗ ಏನ್ ಮಾಡ್ತಾರೆ ಅಂತಂದ್ರೆ, ಅವರು ಅಕ್ಕ ಮಹಾದೇವಿ ತಾಯಿಯವರು ಒಂದು ಹೇಳ್ತಾರೆ, ಹೌದು ನಾನು ಕೌಶಿಕನ ಮಹಾರಾಜನನ್ನ ಮದುವೆ ಆಗ್ಬೇಕು ಅಂದ್ರೆ ನಾನು ಮೂರು ಷರತ್ತುಗಳು ಇದೆ, ಆ ಮೂರು ಷರತ್ತುಗಳ.